ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಒಂದು ಕ್ವಿಕ್ ಸೆಷನನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಅಂದರೆ ಕಮ್ಮಿ ಸಮಯದಲ್ಲಿ ತುಂಬ ಜಾಸ್ತಿ ಇಂಪ್ಯಾಕ್ಟ್ ನಿಮ್ಮ ಇಡೀ ದೇಹಕ್ಕೆ ಬೀಳುವಂಥ ಒಂದು ಸಣ್ಣ ಪ್ರಾಕ್ಟೀಸ್. ನೀವೆಲ್ಲ ರೆಡಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಡೀರಿ, ಪ್ರಾಕ್ಟೀಸ್ನ ಶುರು ಮಾಡೋಣ. ನಮ್ಮ ಸಂಪೂರ್ಣ ವ್ಯಾಯಾಮವನ್ನು ಶುರು ಮಾಡೋಕ್ಕೂ ಮೊದಲು ಸೂಕ್ಷ್ಮ ವ್ಯಾಯಾಮ ಅಂದರೆ ಸ್ವಲ್ಪ ವಾರ್ಮಪ್ಪನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಮ್ಯಾಟಿನ ಮಧ್ಯಕ್ಕೆ ಬಂದು ನೇರವಾಗಿ ನಿಂತ್ಕೊಳ್ಳಿ. ಇಲ್ಲಿಂದ ನಿಮ್ಮ ಎರಡೂ ಕೈಗಳನ್ನು ಅಂದರೆ ಇನ್ ಫಿಂಗರ್ಸ್ಗಳನ್ನು ಇಂಟರ್ಲಾಕ್ ಮಾಡಿಕೊಂಡು ಎರಡೂ ಕೈಗಳನ್ನು ಮೇಲೆ ಈ ಥರ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ಒಳಗೆ ತಗೊಳ್ತಾ ಕಂಪ್ಲೀಟಾಗಿ ಕೈಯನ್ನು ಮೇಲಕ್ಕೆ ಸ್ಟ್ರೆಚ್ ಮಾಡಿ, ಹೊಟ್ಟೆಯನ್ನು ಸಂಪೂರ್ಣವಾಗಿ ಒಳಗಡೆ ಇಟ್ಕೊಳ್ಳಿಕ್ಕೆ ನೀವು ಟ್ರೈ ಮಾಡಿ. ಎಕ್ಸ್ಹೇಲ್ ಮಾಡ್ತಾ ಅಂದರೆ ಉಸಿರನ್ನು ಹೊರಗೆ ಬಿಡ್ತಾ ನೀವು ನಿಮ್ಮ ಬಲಗಡೆಗೆ ಈ ಥರ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ಒಳಗೆ ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ನಿಮ್ಮ ಎಲಗ ಎಡಗಡೆಗೆ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಬಲಗಡೆಗೆ, ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡಗಡೆಗೆ. ಈ ರೀತಿ ನೀವು ಪ್ರತಿಯೊಂದು ಮೂವ್ಮೆಂಟ್ನಲ್ಲೂ ಉಸಿರನ್ನು ಒಳಗೆ ತಗೊಳ್ಬೇಕು, ಪ್ರತಿಯೊಂದು ಮೂವ್ಮೆಂಟಲ್ಲೂ ಉಸಿರನ್ನು ಹೊರಗಡೆ ಬಿಡಬೇಕು. ಅದರ ಜೊತೆಗೆ ನೀವು ಸ್ಟ್ರೆಚ್ ಮಾಡುವಾಗ ಗಮನಿಸಬೇಕಾಗಿರೋ ವಿಷಯ ಅಂದರೆ ನಿಮ್ಮ ಕೆಪಾಸಿಟಿಗೆ ತಕ್ಕಂತೆ, ನಿಮ್ಮ ಬೆನ್ನಲ್ಲಿರೋ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಸ್ಟ್ರೆಚ್ ಮಾಡಿ. ಓವರ್ ಸ್ಟ್ರೆಚ್ ಮಾಡಲಿಕ್ಕೆ ಸ್ಟಾರ್ಟಿಂಗಲ್ಲೇ ಹೋಗಬೇಡಿ. ವಾರ್ಮಪ್ ಅಂದರೆ ಆದಷ್ಟು ನಿಧಾನವಾಗಿ ಸೂಕ್ಷ್ಮವಾಗಿ ಬಾಡಿಯನ್ನು ವಾರ್ಮಪ್ ಮಾಡುವಂಥದ್ದು. ಕೊನೆಯದಾಗಿ ಎಕ್ಸ್ಹೇಲ್ ಮಾಡ್ತಾ ಎಡಗಡೆಗೆ ಸ್ಟ್ರೆಚ್ ಮಾಡಿ. ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ ಬರ್ತಾ ಎರಡೂ ಕೈಗಳನ್ನು ಈ ಥರ ಕೆಳಗಡೆ ಇಟ್ಟು ಸ್ವಲ್ಪ ಶೋಲ್ಡರ್ಸ್ಗಳನ್ನು, ಭುಜಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇಲ್ಲಿಂದ ಮ್ಯಾಟಿನ ಮಧ್ಯಕ್ಕೆ ಬನ್ನಿ, ಆದರೆ ಮ್ಯಾಟ್ನಲ್ಲಿ ನೇರವಾಗಿ ನಿಂತ್ಕೊಳ್ಳಿ. ಉಸಿರನ್ನ ಒಳಗೆ ತಗೊಳ್ತಾ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ ಆದಷ್ಟು ಬೆನ್ನನ್ನು ಆರ್ಚ್ ಕೊಡಿ. ಉಸಿರನ್ನ ಹೊರಗೆ ಬಿಡ್ತಾ ನಿಮ್ಮ ಭುಜಗಳನ್ನು ಆದಷ್ಟು ನೀವೀಗ ರೌಂಡ್ ಮಾಡ್ಕೊಳ್ಬೇಕು. ಸಾಧಾರಣವಾಗಿ ನಾನು ಯಾವತ್ತೂ ಭುಜಗಳನ್ನು ನೇರವಾಗಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ, ಆದರೆ ಈಗ ಮಾಡ್ತಿರೋ ಈ ಮೂವ್ಮೆಂಟ್ನಲ್ಲಿ ನೀವು ಶೋಲ್ಡರ್ಸ್ಗಳನ್ನು, ಬೆನ್ನನ್ನು ಹಾಗೂ ಭುಜವನ್ನು ಆದಷ್ಟು ನೀವು ರೌಂಡ್ ಮಾಡಿ ಇಟ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮಾಡ್ತಾ ಮತ್ತೊಮ್ಮೆ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಬೇಕು. ಉಸಿರನ್ನು ಬಿಡೋ ಸಂದರ್ಭದಲ್ಲಿ ಕೈಗಳನ್ನು ಕಂಪ್ಲೀಟಾಗಿ ರೌಂಡ್ ಮಾಡ್ಕೊಳ್ಳಿ, ನಿಮ್ಮ ಭುಜಗಳನ್ನು ಹಾಗೂ ನಿಮ್ಮ ಬೆನ್ನನ್ನು ರೌಂಡ್ ಮಾಡ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಕೈಯನ್ನು ನೇರವಾಗಿ ಆದಷ್ಟು ಸ್ಟ್ರೆಚ್ ಮಾಡಿಕೊಂಡು ಮಂಡಿಗಳನ್ನು ಬೆಂಡ್ ಮಾಡಬೇಡಿ. ನೇರವಾಗಿ ಮೇಲಕ್ಕೆ ಬಂದು ಬೆನ್ನಿಗೆ ಆರ್ಚ್ ಕೊಡಿ. ನಿಧಾನವಾಗಿ ಉಸಿರನ್ನು ಹೊರಬಿಡ್ತಾ ಎರಡು ಕೈಗಳನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಸ್ವಲ್ಪ ಕೈಯನ್ನು ಮತ್ತು ಕಾಲನ್ನು ಈ ಥರ ಲೂಸ್ ಮಾಡ್ಕೊಳ್ಳಿ.
ಇಲ್ಲಿಂದ ವಜ್ರಾಸನಕ್ಕೆ ಬಂದು ನೀವು ಬಾಲಾಸನದಲ್ಲಿ ಇರಬಹುದು. ಬಾಲಾಸನದಲ್ಲಿ ಅಂದರೆ ವಜ್ರಾಸನದಲ್ಲಿ ಕೂತು ನಿಮ್ಮ ಎದೆಯನ್ನ ನಿಮ್ಮ ಕಾಲ್ ಮೇಲೆ ಇಟ್ಟು ನಿಮ್ಮ ಎರಡು ಕೈಗಳನ್ನು ಆದಷ್ಟು ಮುಂದಕ್ಕೆ ಥರ ಸ್ಟ್ರೆಚ್ ಮಾಡಬೇಕು. ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ ಬಂದು ಆದಷ್ಟು ನಿಮ್ಮ ಬೆನ್ನನ್ನು ಆರ್ಚ್ ಮಾಡ್ತಾ ಭುಜಂಗಾಸನದಲ್ಲಿ ಬಂದು ಮೇಲಕ್ಕೆ ನೋಡಿ. ಉಸಿರನ್ನ ಬಿಡ್ತಾ ಮತ್ತೊಮ್ಮೆ ಇಲ್ಲಿಂದಾನೇ ಬಾಲಾಸನಕ್ಕೆ ಬರಬೇಕು. ಹೀಗೆ ಮಾಡೋ ಸಂದರ್ಭದಲ್ಲಿ ನಿಮ್ಮ ಕೈಗಳೇನಿದೆ, ನಿಮ್ಮ ಅಂಗೈ ನೆಲದ ಮೇಲೆ ಇರಬೇಕು. ನೆಲದ ಮೇಲೆ ನಿಮ್ಮ ಕೈ ಅಂಗೈ ಮೂವ್ ಮಾಡದೆ ನೀವು ಬಾಲಾಸನ ಮತ್ತು ಭುಜಂಗಾಸನ ಈ ಎರಡು ಆಸನಗಳ ಮಧ್ಯೆ ಚೇಂಜ್ ಮಾಡ್ತಾ ಇರಬೇಕು. ಉಸಿರನ್ನ ಬಿಡ್ತಾ ಬಾಲಾಸನಕ್ಕೆ ಬನ್ನಿ. ಕೈಗಳನ್ನು ಭುಜಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿಕೊಂಡು ಉಸಿರನ್ನ ಒಳಗೆ ತಗೊಳ್ತಾ ಭುಜಂಗಾಸನಕ್ಕೆ ಬರಬೇಕು. ಇಲ್ಲಿಂದ ನಿಧಾನವಾಗಿ ದಂಡಾಸನಕ್ಕೆ ಬನ್ನಿ. ನೀವು ಬಲಗಾಲನ್ನ ಬಲ ಅಂಗೈ ಹೊರಗಡೆ, ಎಡಗಾಲನ್ನ ಎಡ ಅಂಗೈಯ ಹೊರಗಡೆ ಈ ಥರ ಬಂದು ನೀವು ವಿಡಿಯೋದಲ್ಲಿ ಕಾ ನೋಡ್ತಿರೋ ಥರ ಮಲಾಸನದಲ್ಲಿ ಕೂತ್ಕೊಂಡು ನಿಮ್ಮ ಮಂಡಿಗಳನ್ನು ನಿಮ್ಮ ಕೈಯಿಂದ ಆದಷ್ಟು ಹೊರಗಡೆ ದೂಡಿ ಬೆನ್ನನ್ನು ನೇರವಾಗಿ ಇಟ್ಕೊಳ್ಬೇಕು. ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಎರಡು ಕೈಗಳನ್ನು ಆದಷ್ಟು ಹೊರಗಡೆ ಪುಷ್ ಮಾಡ್ತಾ ಇರಿ. ನಿಮ್ಮ ಉಸಿರಾಟ ದೀರ್ಘವಾಗಿರಲಿ. ಇಲ್ಲಿ ಕಣ್ಣನ್ನು ಮುಚ್ಚಿ ಐದರಿಂದ ಹತ್ತು ಸೆಕೆಂಡ್ವರೆಗೆ ಹೋಲ್ಡ್ ಮಾಡಿ. ಇಲ್ಲಿಂದ ಕೈಗಳನ್ನು ನೆಲದ ಮೇಲೆ ಇಟ್ಟು ನಿಧಾನವಾಗಿ ನಿಮ್ಮ ಒಂದು ಕಾಲು ಮತ್ತು ಇನ್ನೊಂದು ಕಾಲು ಈ ಥರ ಹಿಂದಕ್ಕೆ ತಗೊಂಡು ದಂಡಾಸನದಲ್ಲಿ ಹೋಲ್ಡ್ ಮಾಡ್ಬೋದು. ಎಕ್ಸೇಲ್ ಮಾಡ್ತಾ ನಿಮ್ಮ ಮಂಡಿಗಳನ್ನು ನೆಲದ ಮೇಲೆ ಇಟ್ಟು ನಿಮ್ಮ ಎದೆಯನ್ನು ನೆಲದ ಮೇಲೆ ಈ ಥರ ಎರಡು ಕೈಗಳ ಮಧ್ಯೆ, ನಿಮ್ಮ ಗಲ್ಲ ನೆಲದ ಮೇಲೆ. ಅಷ್ಟಾಂಗ ನಮಸ್ಕಾರದಿಂದ ಉಸಿರನ್ನು ಒಳಗೆ ತಗೊಳ್ತಾ ಭುಜಂಗಾಸನ, ಭುಜಂಗಾಸನದಿಂದ ಪರ್ವತಾಸನ. ಪರ್ವತಾಸನದಲ್ಲಿ ಬೆನ್ನನ್ನು ಸ್ವಲ್ಪ ಚೆನ್ನಾಗಿ ಸ್ಟ್ರೆಚ್ ಮಾಡಿ. ಇಲ್ಲಿಂದ ನಿಮ್ಮ ಬಲಗಾಲನ್ನು ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕೈಗಳ ಮಧ್ಯೆ ತಗೊಂಡು ಬರಬೇಕು. ಮೊದಲೇ ನಿಮ್ಮ ಬಲಗಾಲು ನೈಂಟಿ ಡಿಗ್ರಿಯಲ್ಲಿದೆ. ನಿಮ್ಮ ಎಡಗಾಲನ್ನು ನೇರವಾಗಿಟ್ಕೊಳ್ಳಿ. ಮಂಡಿಯನ್ನು ನೇರವಾಗಿಟ್ಕೊಂಡು ನಿಮ್ಮ ಕೈಗಳನ್ನು ಮೇಲಕ್ಕೆ ತಗೊಂಡು ಹೋಗಬೇಕು. ಇದನ್ನು ಲೋವರ್ ಲಂಜ್ ಅಂತಾರೆ. ಈ ಪಾಶ್ಚರ್ನಲ್ಲಿ ನಾವು ಐದು ಕೌಂಟ್ಗಳಷ್ಟು ಹೋಲ್ಡ್ ಮಾಡೋಣ. ಐದು, ನಾಲ್ಕು, ಮೂರು, ಎರಡು, ಒಂದು. ನಿಧಾನವಾಗಿ ಕೈಯನ್ನು ಕೆಳಗಿಡ್ತಾ ನಿಮ್ಮ ಕಾಲನ್ನು ಹಿಂದಕ್ಕೆ ತಗೊಂಡೋಗಿ. ದಂಡಾಸನದಿಂದ ಉಸಿರನ್ನು ಹೊರಗೆ ಬಿಡ್ತಾ ಅಷ್ಟಾಂಗ ನಮಸ್ಕಾರಕ್ಕೆ ಬನ್ನಿ.
ಭುಜಂಗಾಸನಕ್ಕೆ, ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನಕ್ಕೆ. ಈ ಆಸನದಲ್ಲಿ ಮತ್ತೊಮ್ಮೆ ನಿಮ್ಮ ಭುಜಗಳಿಗೆ ಚೆನ್ನಾಗಿ ಸ್ಟ್ರೆಚ್ ಕೊಡಿ. ಮಂಡಿಗಳನ್ನು ನೇರವಾಗಿಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಎಡಗಾಲನ್ನು ಎರಡೂ ಕಾಲುಗಳ ಮಧ್ಯೆಗೆ ತಗೊಂಡು ಬಂದು ಎಡಗಾಲು ನೈಂಟಿ ಡಿಗ್ರಿಯಲ್ಲಿರುವಂತೆ ನೋಡಿಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಬೇಕು. ಈ ಪಾಶ್ಚರಲ್ಲಿ ನಿಮಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯವಾದರೆ ಈ ಥರ ಹೋಲ್ಡ್ ಮಾಡಿಲ್ಲ ಅಂದರೆ ನಿಮ್ಮ ಹಿಂದೆ ಇರುವ ಕಾಲನ್ನು ಸಂಪೂರ್ಣವಾಗಿ ನೀವು ಫ್ಲೋರ್ ಮೇಲೆ ಇಡ್ಬೋದು. ಇಲ್ಲಿ ಐದು ಕೌಂಟ್ಗಳಷ್ಟು ಹೋಲ್ಡ್ ಮಾಡೋಣ. ಐದು, ನಾಲ್ಕು, ಮೂರು, ಎರಡು, ಒಂದು. ನಿಧಾನವಾಗಿ ಕೈಯನ್ನು ಕೆಳಗಿಟ್ಟು ಕಾಲನ್ನು ಹಿಂದಕ್ಕೆ ತಗೊಂಡು ಹೋಗಿ. ದಂಡಾಸನದಲ್ಲಿ ನಾವು ಐದು ಕೌಂಟಷ್ಟು ಹೋಲ್ಡ್ ಮಾಡೋಣ. ಐದು, ನಾಲ್ಕು, ಮೂರು, ಎರಡು ಹಾಗೂ ಒಂದು. ನಿಧಾನವಾಗಿ ಮಂಡಿಯನ್ನು ಕೆಳಗಿಟ್ಟು. ಅಷ್ಟಾಂಗ ನಮಸ್ಕಾರದಲ್ಲಿ ಹೋಗೋ ಸಂದರ್ಭದಲ್ಲಿ ನಿಮ್ಮ ಎದೆಯನ್ನು ನೆಲದ ಮೇಲೆ ಇಡಬೇಕಂದ್ರೆ ತುಂಬ ನಿಧಾನವಾಗಿ ಐದು ಕೌಂಟ್ಸ್ಗಳಷ್ಟು ನಾವು ತಗೊಂಡು ಕೆಳಗಿಡೋಣ. ಐದು, ನಾಲ್ಕು, ಮೂರು, ಎರಡು, ಒಂದು. ತಗೊಳ್ತಾ ಭುಜಂಗಾಸನ. ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನ. ಪರ್ವತಾಸನವನ್ನು ಒಂದು ರಿಲ್ಯಾಕ್ಸಿಂಗ್ ಪೋಸ್ ಅಂತಲೇ ನೀವು ಕರಿಬಹುದು. ಈಗ ನೀವು ಮಾಡ್ತಿರುವ ಸೀಕ್ವೆನ್ಸ್ನಲ್ಲಿ ಪರ್ವತಾಸನ ನಿಮಗೆ ರಿಲ್ಯಾಕ್ಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಆಸನದಲ್ಲಿ ನಾವು ಒಂದು ಐದು ಕೌಂಟ್ಸಷ್ಟು ಹೋಲ್ಡ್ ಮಾಡೋಣ. ಉಸಿರಾಟವನ್ನು ದೀರ್ಘವಾಗಿಡಿ. ಐದು, ನಾಲ್ಕು, ಮೂರು, ಎರಡು, ಒಂದು. ಮತ್ತೊಮ್ಮೆ ಇಲ್ಲಿ ಮಲಾಸನಕ್ಕೆ ಹೋಗಬೇಕು. ನಿಮ್ಮ ಎಡಗಾಲನ್ನು ಫಸ್ಟ್ ಮೊದಲಿಗೆ ಮುಂದಕ್ಕೆ ತಗೊಂಡು ಬನ್ನಿ. ಅಲ್ಲಿಂದ ಬಲಗಾಲನ್ನು ಮುಂದಕ್ಕೆ ತಗೊಂಡು ಬಂದು ಮಲಾಸನದಲ್ಲಿ ನೀವು ಈ ರೀತಿ ಹೋಲ್ಡ್ ಮಾಡಬೇಕು. ನಿಮ್ಮ ಮೊಣಕೈಯಿಂದ ಆದಷ್ಟು ಮಂಡಿನ ದೂರಕ್ಕೆ ಪುಷ್ ಮಾಡ್ತಾ ಬೆನ್ನನ್ನು ನೇರವಾಗಿಟ್ಕೊಂಡು ಕಣ್ಣನ್ನು ಮುಚ್ಚಿ ಐದು ಕೌಂಟ್ಗಳಷ್ಟು ಇಲ್ಲಿ ಹೋಲ್ಡ್ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು. ಎರಡು ಕೈಗಳನ್ನು ಕಾಲು ಮಧ್ಯೆ ಇಟ್ಟು ನಿಮ್ಮ ಬಲಗಾಲನ್ನು ಮೊದಲು ಹಿಂದಕ್ಕೆ ತಗೊಂಡೋಗಿ ಮತ್ತು ಎಡಗಾಲನ್ನು ಹಿಂದಕ್ಕೆ ತಗೊಂಡು ಹೋಗಿ. ಇಲ್ಲಿ ಐದು ಕೌಂಟ್ಸ್ ಅಷ್ಟು ಹೋಲ್ಡ್ ಮಾಡೋಣ. ಐದು, ನಾಲ್ಕು, ಮೂರು, ಎರಡು, ಒಂದು. ಅಷ್ಟಾಂಗ ನಮಸ್ಕಾರಕ್ಕೆ ಮೊದಲಿಗೆ ನಿಮ್ಮ ಮಂಡಿಯನ್ನು ಕೆಳಗಿಟ್ಟು ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋಣ. ಇದರಿಂದ ನಿಮ್ಮ ಕೈಗಳಿರೋ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಫೈವ್ ಕೌಂಟ್ಸಲ್ಲಿ ನಾವು ಅಷ್ಟಾಂಗ ಪಾಶ್ಚರನ್ನು ರೀಚ್ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರನ್ನು ಒಳಗೆ ತಗೊಳ್ತಾ ಭುಜಂಗಾಸನ, ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನ. ಕಂಪ್ಲೀಟ್ ಆಗಿ ನಿಮ್ಮ ಬ್ಯಾಕನ್ನು, ನಿಮ್ಮ ಬೆನ್ನನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿ. ಇಲ್ಲಿಂದ ನಿಮ್ಮ ಮಂಡಿಗಳನ್ನು ನೆಲದ ಮೇಲೆ ಇಟ್ಟು ಬಾಲಾಸನದಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ. ಅಂದರೆ ಎರಡು ಕಾಲುಗಳನ್ನು ಸ್ವಲ್ಪ ಅಗಲವಾಗಿಟ್ಕೊಂಡು, ಬೆನ್ನನ್ನು ನೇರವಾಗಿಟ್ಕೊಂಡು ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ಕೈಯನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ನಿಮ್ಮ ಎದೆಯನ್ನು ಮತ್ತು ನಿಮ್ಮ ಗಲ್ಲವನ್ನು ನೆಲದ ಮೇಲೆ ಇಡಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ಕಣ್ಣನ್ನು ಮುಚ್ಚಿ ಇಲ್ಲಿ ಒಂದು ಐದರಿಂದ ಹತ್ತು ಸೆಕೆಂಡ್ಸ್ ಅಷ್ಟು ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇಲ್ಲಿಂದ ನಿಧಾನವಾಗಿ ಮಧ್ಯಕ್ಕೆ ಬರ್ತಾ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಂಡು ನೀವು ವಜ್ರಾಸನದಲ್ಲಿ ಕೂರ್ಬೋದು. ವಜ್ರಾಸನದಲ್ಲಿ ಕಷ್ಟ ಆದರೆ ನೀವು ಸುಖಾಸನದಲ್ಲಿ ಕೂರ್ಬೋದು. ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಎರಡು ಅಂಗೈಗಳನ್ನು ಮೇಲ್ಮುಖವಾಗಿಟ್ಟು ನಿಮ್ಮ ಭುಜಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಕಣ್ಣನ್ನು ಮುಚ್ಚಿ ನಿಮ್ಮ ಸಂಪೂರ್ಣ ಧ್ಯಾನವನ್ನು ನೀವು ಯಾವ ರೀತಿ ಉಸಿರಾಡ್ತಾ ಇದ್ದೀರಾ ಅನ್ನೋದರ ಮೇಲೆ ಇಟ್ಕೊಳ್ಳಿ. ನೀವು ಗಮನಿಸಬಹುದು, ನಿಮ್ಮ ಉಸಿರಾಟ ತುಂಬ ದೀರ್ಘವಾಗಿರುತ್ತೆ. ಈಗ ನೀವು ಎಷ್ಟು ನಿಧಾನವಾಗಿ ಈಗ ಉಸಿರಾಡ್ತೀರಾ ಅಷ್ಟು ಬೇಗ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಉಸಿರಾಟದ ಕಡೆ ಗಮನ ಕೊಡಿ. ಕಣ್ಣನ್ನು ಮುಚ್ಚಿಡಿ, ನಿಮ್ಮ ಹಣೆಯನ್ನು ರಿಲ್ಯಾಕ್ಸ್ ಮಾಡಿಟ್ಕೊಳ್ಳಿ. ನಿಮ್ಮ ಮುಖದಲ್ಲಿ ಒಂದು ಸಣ್ಣ ಮುಗುಳ್ನಗೆ ಇರಲಿ.
ಈಗ ನಿಮ್ಮ ಇಡೀ ದೇಹ ಹಾಗೂ ಮನಸ್ಸು ಹಗುರವಾಗಿರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ. ಇಲ್ಲಿಂದ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ನಮಸ್ಕಾರ ಮುದ್ರಕ್ಕೆ ತಗೊಂಡು ಬಂದು ಎರಡು ಕೈಗಳನ್ನು ಚೆನ್ನಾಗಿ ರಬ್ ಮಾಡಬೇಕು. ನಿಮ್ಮ ಎರಡು ಕೈಗಳಿಂದ ಉಂಟಾದ ಶಾಖವನ್ನು ನೀವು ನಿಮ್ಮ ಮುಖದ ಮೇಲೆ, ನಿಮ್ಮ ಕಣ್ಣಿಗೆ ನಿಧಾನವಾಗಿ ಒತ್ತಬೇಕು. ಇಲ್ಲಿಂದ ನಿಧಾನವಾಗಿ ನಿಮ್ಮ ಕಣ್ಣನ್ನು ಓಪನ್ ಮಾಡ್ತಾ ನಿಮ್ಮ ನೋಟವನ್ನು ನಿಮ್ಮ ಅಂಗೈ ಕಡೆ ತಗೊಂಡು ಹೋಗಿ. ಈ ಯೋಗಾಭ್ಯಾಸ ಪ್ರಾಕ್ಟೀಸ್ ಮಾಡಿ ನಿಮಗೀಗ ಚೆನ್ನಾಗಿ ಫೀಲ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನಿಮಗೆ ಯಾವುದ್ರ ಮೇಲೆ ಇನ್ನೂ ಯೋಗಾಭ್ಯಾಸ ಮಾಡಬೇಕು ಅನ್ನೋದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೀವು ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. Thank you so much.